ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಎಲ್ಲಿ ನೋಡಿದ್ರೂ ಆಸ್ಪತ್ರೆಗಳು, ಔಷಧಿ ಅಂಗಡಿಗಳು ಅಂತ ಅನ್ನಿಸ್ತಾ ಇದೆಯಾ? ರೋಗಗಳು ಹೆಚ್ಚು ಜನರನ್ನು ಕಾಡ್ತಾ ಇದೆ ಅನ್ನಿಸ್ತಿದ್ಯಾ? ಇದು ನಿಜಾನೇ. ಇದಕ್ಕೆ ಮುಖ್ಯವಾದ ಕಾರಣ ಬದಲಾಗಿರುವ ನಮ್ಮ ಆಹಾರ ಪದ್ಧತಿ. ಹೀಗೊಂದು ಕಾಲ ಇತ್ತು, ಚಿತ್ರಾನ್ನ, ಪಾಯಸ, ಹೋಳಿಗೆ ಇವುಗಳನ್ನ ತಿನ್ನಬೇಕಾದ್ರೆ ಹಬ್ಬ ಬರೋವರೆಗೆ ಕಾಯಬೇಕಾಗಿತ್ತು. ಲಾಡು, ಚಿರೋಟಿ ತಿನ್ನಬೇಕಾದ್ರೆ ಮದುವೆಗೆ ಕಾಯಬೇಕಾಗಿತ್ತು. ದಿನನಿತ್ಯ ತಿಂತಾ ಇದ್ದಿದ್ದು ಅನ್ನ, ಸಾರು, ಹುಳಿ, ಚಟ್ನಿ, ಉಪ್ಪಿನಕಾಯಿ ಇಷ್ಟು ಮಾತ್ರ. ಇವೆಲ್ಲ ಕೂಡ ಒಟ್ಟಿಗೆ ಸಿಗ್ತಾ ಇರಲಿಲ್ಲ, ಆವಾಗಿವಾಗ ಸಿಗ್ತಾ ಇತ್ತು. ತಿಂಡಿ ಅಂದರೆ ದೋಸೆ, ಪೂರಿ, ಉಪ್ಪಿಟ್ಟು ಇವೆಲ್ಲ ಅಪರೂಪ ಆಗಿದ್ವು. ಮಕ್ಕಳಿಗೆ ಅನ್ನ ಕಲಸಿ ಕೈ ತುತ್ತು ಹಾಕ್ತಾ ಇದ್ದಿದ್ದೇ ಹೆಚ್ಚಾಗಿತ್ತು. ಹೋಟೆಲ್ ತಿಂಡಿ ಶ್ರೀಮಂತರ ಸ್ವತ್ತಾಗಿತ್ತು. ಆದರೆ ಈಗಿನ ಪರಿಸ್ಥಿತಿನೇ ಬೇರೆ ಆಗಿದೆ. ಯಾವಾಗ ಬೇಕಾದರೂ ಏನು ಬೇಕಾದ್ರೂ ಮಾಡ್ಕೊಂಡು ತಿಂತಾ ಇದ್ದೀವಿ. ಮಾಡೋಕ್ಕೆ ಕಷ್ಟ ಆದರೆ ತರಿಸ್ಕೊಂಡು ತಿಂತಾ ಇದ್ದೀವಿ. ಮದುವೆ ಸಮಾರಂಭಗಳಲ್ಲಿ ಉಪಯೋಗಿಸ್ತಿದ್ದ ದ್ರಾಕ್ಷಿ, ಗೋಡಂಬಿ ಮುಂತಾದವು ಎಲ್ಲರ ಮನೆಯಲ್ಲೂ ನಿತ್ಯ ಬಳಸಲ್ಪಡ್ತಾ ಇದೆ. ಆಹಾರದಲ್ಲಿ ವೈವಿಧ್ಯತೆಯೂ ಜಾಸ್ತಿಯಾಗಿದೆ. ರಿಚ್ ಫುಡ್ ತಿನ್ನೋದು ಸಾಮಾನ್ಯ ಆಗೋಗಿದೆ. ಇದರ ನೇರ ಪ್ರಭಾವ ಆರೋಗ್ಯದ ಮೇಲೇ. ಊಟ ಹಿತವಿದ್ದಾಗ, ಮಿತವಿದ್ದಾಗ ರೋಗಗಳು ಹಿಡಿತದಲ್ಲಿದ್ವು. ಇನ್ನು ಮಾತಿನ ವಿಚಾರಕ್ಕೆ ಬಂದರೆ ಜನರಲ್ಲಿ ತಾಳ್ಮೆ ಶೂನ್ಯ ಆಗೋಗಿದೆ. ಮಾತಿನಲ್ಲೇ ಪ್ರಪಂಚವನ್ನು ಗೆಲ್ಲೋ ಹುಮ್ಮಸ್ಸು ಬರ್ತಾ ಇದೆ. ಹಾಗಾಗಿ ಒಬ್ಬರು ಒಂದು ಮಾತು ತಪ್ಪಾಗಿ ಆಡಿದರೆ ಬೇರೆಯವರು 10 ಮಾತಾಡ್ತಾರೆ. ಇದು ಹೀಗೆ ಬೆಳೆದಾಗ ಜಗಳ, ಹೊಡೆದಾಟ, ಕೆಲವೊಮ್ಮೆ ಕೊಲೆಯಲ್ಲಿ ಸಹ ಪರ್ಯವಸಾನವಾಗುತ್ತೆ. ಊಟ ಹೆಚ್ಚಾಗಿ ರೋಗ, ಮಾತು ಹೆಚ್ಚಾಗಿ ಅಶಾಂತಿ ಹೆಚ್ಚಾಗಿದೆ. ಹಿತವಾದ ಊಟ, ಮಿತವಾದ ಮಾತು ಕಲಿಬೇಕಾದ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಈ ಗಾದೆಯನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಹೆಚ್ಚು ಆರೋಗ್ಯಕರವಾಗಿ, ಶಾಂತಿ, ತೃಪ್ತಿಯಿಂದ ಕೂಡಿರುತ್ತೆ.